ಹೊನಗೊನೆ ಸೊಪ್ಪಲ್ಲಿ ಮಾಡುವಂತಹ ಪಲಾವ್. ಈ ಹೊನಗೊನೆ ಸೊಪ್ಪು ಏನಿದೆಯಲ್ಲ, ಇದು ಕಣ್ಣಿಗೆ ಒಳ್ಳೇದು ಅನ್ನುವಂಥದ್ದು ನೀವು ಯಾವಾಗಲೂ ಎಲ್ಲರಿಂದನೂ ಕೇಳಿರ್ತೀರ. ಈ ಹೊನಗೊನೆ ಸೊಪ್ಪಲ್ಲಿ ಎರಡು ಥರ ಬರುತ್ತೆ. ಒಂದು ಚಿಕ್ಕ ಚಿಕ್ಕ ಎಳೆದು ನಿಮಗೆ ಮಳೆಗಾಲದಲ್ಲಿ ಸಿಗುತ್ತೆ, ಕೆರೆ ಹತ್ರ ಎಲ್ಲ ಹೆಚ್ಚಾಗಿ ಬೆಳೆದಿರ್ತಾರೆ. ಈಗೆಲ್ಲ ಬೆಂಗಳೂರಲ್ಲೂ ಸಾಕಷ್ಟು ಅದನ್ನು ಮಾರ್ತಾ ಬರ್ತಾರೆ. ಆದರೆ ಇದು ಉದ್ದ ಸೊಪ್ಪಿನ ಹೊನಗೊನೆ ಸೊಪ್ಪು ನಿಮಗೆ ಬೇರೆ ಸೀಸನಲ್ಲಿ ಸಿಗುವಂಥದ್ದು. ಈ ಹೊನಗೊನೆ ಸೊಪ್ಪು ಕಣ್ಣಿಗೆ ಯಾಕೆ ಒಳ್ಳೇದು ಅಂದರೆ ಇದು ಇಂಟೆಸ್ಟೈನ್ನ ಕ್ಲೆನ್ಸ್ ಮಾಡುತ್ತೆ, ಕಾನ್ಸ್ಟಿಪೇಷನ್ನ ರಿಲೀವ್ ಮಾಡುತ್ತೆ. ಗಟ್ ಕ್ಲೆನ್ಸಿಂಗ್ ಆಗೋದ್ರಿಂದ ಇಂಟೆಸ್ಟೈನ್ ಕ್ಲಿಯರ್ ಆದರೆ ಕಣ್ಣಿನ ಸಮಸ್ಯೆ ಯಾವಾಗಲೂ ನಾವು ಅದರಿಂದ ದೂರ ಇರ್ಬೋದು. ಬನ್ನಿ ಇದರ ಪಲಾವನ್ನ ಹೇಗೆ ಮಾಡೋದಂತ ಈಗ ನೋಡೋಣ. ಹೊನಗೊನೆ ಪಲಾವ್ ಬೇಕಾಗಿರುವ ಸಾಮಗ್ರಿಗಳು: ಹೊನಗೊನೆ ಸೊಪ್ಪು, ಅಕ್ಕಿ, ಈರುಳ್ಳಿ, ಪುದೀನ, ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಪಲಾವ್ ಎಲೆ, ಸೈಂಧವ ಉಪ್ಪು, ಧನಿಯಾ ಪುಡಿ, ಅರಿಶಿನ, ಹಿಪ್ಪಲಿ ಚೂರ್ಣ.
ತೆಂಗಿನ ಎಣ್ಣೆ,
ಈ ಹೊನಗೊನೆ ಸೊಪ್ಪಿನ ಪಲಾವ್ ಮಾಡೋದಕ್ಕೆ ಮೊದಲನೇದಾಗಿ ಇಲ್ಲಿ ನಾವು ಎಣ್ಣೆನ ಉಪಯೋಗಿಸ್ಕೊಳ್ತಿದ್ದೀವಿ. ಒಂದು ನಾಲ್ಕರಿಂದ ಐದು ಚಮಚ ಅಷ್ಟು ಬೇಕಾಗುತ್ತೆ ಒಂದು ಕಪ್ ಅಕ್ಕಿಗೆ. ಸೊ ಇಲ್ಲಿ ನಾನೊಂದು ಐದು ಚಮಚ ಅಷ್ಟು ಎಣ್ಣೆನ ಹಾಕಿದ್ದೀನಿ. ಇದಕ್ಕೆ ಒಂದು ಐದಾರು ಲವಂಗ, ಒಂದು ಎರಡು ಪೀಸಷ್ಟು ಚಕ್ಕೆ, ಒಂದು ಎರಡು ಏಲಕ್ಕಿ ಮತ್ತು ಪಲಾವ್ ಎಲೆ ಒಂದು ಎರಡು ಇಷ್ಟನ್ನು ಹಾಕ್ತೀನಿ. ಇದಿಷ್ಟು ಬಿಸಿ ಹಾಕ್ತಾ ಇದ್ದ ಹಾಗೇನೆ ಅರ್ಧ ಕಪ್ಪಷ್ಟು ಹಚ್ಚಿರುವಂತಹ ಈರುಳ್ಳಿ, ಒಂದು ನಾಲ್ಕೈದು ಎಲೆ ಅಷ್ಟು ಪುದೀನ. ಇದಿಷ್ಟು ಸ್ವಲ್ಪ ಹುರಿತಾ ಇದ್ದ ಹಾಗೇನೆ ತೊಳೆದಿರುವಂತಹ ಒಂದು ಕಪ್ ಅಕ್ಕಿ, ಒಂದಕ್ಕೆ ಎರಡರಷ್ಟು ನೀರಂತೆ ಒಂದು ಕಪ್ ಅಕ್ಕಿಗೆ ಎರಡು ಕಪ್ಪಷ್ಟು ನೀರನ್ನು ಕೂಡ ಇಲ್ಲಿ ಸೇರಿಸ್ತಾ ಇದ್ದೀವಿ. ಇಲ್ಲಿ ರುಚಿಗೆ ಬೇಕಾಗಿರುವಷ್ಟು ಒಂದು ಅರ್ಧ ಚಮಚ ಅಷ್ಟು ಉಪ್ಪು, ಖಾರಕ್ಕೆ ಹಿಪ್ಪಲಿ ಚೂರ್ಣ. ಇದು ಖಾರ ಹೆಚ್ಚಾಗಿರೋದ್ರಿಂದ ಖಾರ ನೋಡ್ಕೊಂಡು ಹಾಕೋಬೋದು. ನಾನು ಬರೀ ಒಂದು ಕಾಲು ಚಮಚ ಉಪಯೋಗಿಸ್ತಾ ಇದ್ದೀನಿ. ಒಂದು ಎರಡು ಚಿಟಿಕೆಯಷ್ಟು ಅರಿಶಿನ ಪುಡಿ ಮತ್ತು ಧನಿಯಾ. ಧನಿಯಾ ಪಿತ್ತನ ಕೂಡ ಕಡಿಮೆ ಮಾಡೋದ್ರಿಂದ ಇದು ಮಸಾಲೆ ಥರನೂ ನೀವು ಹೆಚ್ಚಾಗಿ ಉಪಯೋಗಿಸ್ಬೋದು, ಏನು ತೊಂದರೆ ಆಗಲ್ಲ. ನಾನೊಂದು ಎರಡು ಚಮಚ ಅಷ್ಟೇ ಧನಿಯಾ ಪುಡಿನ ಸೇರಿಸ್ತಿದ್ದೀನಿ. ಈಗ ಇದು ಬಿಸಿ ಆಗ್ತಾ ಇರುವಾಗಲೇ ಹೊನಗೊನೆ ಸೊಪ್ಪನ್ನ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ ಇದಕ್ಕೆ ಸೇರಿಸೋದಕ್ಕೆ. ಸೊ ಈ ಹೊನಗೊನೆ ಸೊಪ್ಪನ್ನ ಬಿಸಿ ಮಾಡ್ಕೊಳ್ಳೋದಕ್ಕೆ ಒಂದು ಎರಡು ಚಮಚ ಅಷ್ಟು ಎಣ್ಣೆ, ಇದಕ್ಕೆ ಇದು ತೊಳೆದಿರುವಂಥ ಹೊನಗೊನೆ ಸೊಪ್ಪು ಒಂದು ಎರಡು ಹಿಡಿ, ಒಂದು ಕಪ್ಪಿಗೆ ಎರಡು ಹಿಡಿಯಷ್ಟು ಸಾಕಾಗುತ್ತೆ. ಇದು ಜಾಸ್ತಿ ಕಹಿ ಏನು ಇರೋದಿಲ್ಲ, ಆದರೂ ಒಂದು ಸ್ವಲ್ಪ ನಾವು ಬಿಸಿ ಮಾಡಿ ಹಾಕೊಳ್ಳೋದ್ರಿಂದ ರುಚಿ, ಸೊಪ್ಪಿನ ರುಚಿ ಸಿಗೋದೇ ಇಲ್ಲ. ಸೊ ಹಾಗಾಗಿ ಇದು ಸೊಪ್ಪಿನ ಪಲಾವ್ ಅಂತ ಕೂಡ ಯಾರಿಗೂ ಇದು ಗೊತ್ತಾಗೋದೇ ಇಲ್ಲ. ಈಗ ಮೆಂತ್ಯ ಪಲಾವು ಅಥವಾ ಪುದೀನ ಪಲಾವ್ ಮಾಡಿದ ಹಾಗೇನೆ ಇರುತ್ತೆ. ಇದನ್ನ ಬೇಕಿದ್ರೆ ಚಿಕ್ಕದಾಗಿ ಹಚ್ಚಿ ಕೂಡ ಮಾಡ್ಕೋಬೋದು, ಬಟ್ ಇದು ಬಿಸಿನಲ್ಲಿ ತಾನಾಗೆ ಮೆತ್ತಗಾಗೋಗುತ್ತೆ, ಸಣ್ಣದಾಗೋಗುತ್ತೆ. ಹಾಗಾಗಿ ನಾವು ಹಚ್ಚಿಲ್ಲ, ಹಾಗೆ ಹಾಕಿದೀವಿ. ಎರಡು ಹಿಡಿ ಎಷ್ಟು ಹಾಕಿದ್ರು ಕೂಡ ಎಷ್ಟು ಕಡಿಮೆ ಆಗ್ತಾ ಹೋಯ್ತು. ಇನ್ನ ಬೇಯ್ತಾ ಇನ್ನ ಇನ್ನಷ್ಟು ಕಡಿಮೆ ಆಗ್ತಾ ಹೋಗುತ್ತದು. ಹೊನಗೊನೆ ಸೊಪ್ಪಿನ ಪಲ್ಯದಲ್ಲಿ ಏನಾಗುತ್ತೆ, ಮಕ್ಕಳು ಅಷ್ಟು ತಿನ್ನೋದಿಲ್ಲ, ಕೆಲವ್ರು ದೊಡ್ಡವ್ರು ಕೂಡ ಸೊಪ್ಪಿನ ಪಲ್ಯ ತಿನ್ನಲ್ಲ. ಸೊ ಹಾಗಾಗಿ ಈ ರೀತಿ ಪಲಾವ್ ತರ ಮಾಡಿ ಕೊಟ್ಟಾಗ ಯಾರೇ ಆದ್ರೂ ಕೂಡ ಆರಾಮಾಗಿ ತಿಂತಾರೆ. ಸೊ ಈಗ ಇದು ಎಣ್ಣೆನಲ್ಲಿ ಪೂರ್ತಿ ಬೆಂದಿದೆ. ಈಗ ನಾವಿದನ್ನ ಆ ಕುಕ್ಕರಲ್ಲಿರುವಂಥದಕ್ಕೆ ಸೇರಿಸ್ಕೊಳ್ಳೋಣ. ಈಗ ಇದು ಕುದೀತಾ ಇದೆ. ಈಗ ಇದು ಕುದೀತಾ ಇದೆ. ಕುದೀತಾ ಇರುವಾಗ ನಾವಿದನ್ನ ಕುಕ್ಕರ್ ಮುಚ್ಚಿ ಒಂದು ವಿಸಲ್ ಬರ್ಸೋಣ, ಅಷ್ಟೇ ಸಾಕಾಗುತ್ತೆ. ಈಗ ಇದು ಒಂದು ವಿಸಲ್ ಬಂದಿದೆ, ಸ್ಟವ್ ಆಫ್ ಮಾಡಿದ್ದೀವಿ. ಸೊ ಈಗ ಹೊನಗೊನೆ ಸೊಪ್ಪಿನ ಪಲಾವ್ ತಯಾರಿರುತ್ತೆ. ಇದು ಪೂರ್ತಿ ತಣ್ಣಗಾದ್ಮೇಲೆ ತೆಗೆದ್ಬಿಟ್ಟು ಒಂದು ರೌಂಡ್ ಮಿಕ್ಸ್ ಮಾಡಿದ್ರೆ ತಿನ್ನಕ್ಕೆ ಕೂಡ ರೆಡಿಯಾಗಿರುತ್ತೆ. ತಿನ್ನಕ್ಕೂ ರುಚಿಯಾಗಿರುತ್ತೆ, ಹೊನಗೊನೆ ಸೊಪ್ಪಂತನೂ ಗೊತ್ತಾಗಲ್ಲ. ಅಷ್ಟೇ ಅಲ್ಲ, ಕಣ್ಣಿಗೆ ಕೂಡ ತುಂಬಾನೇ ಒಳ್ಳೇದು, ಯಾಕಂದ್ರೆ ಇದು ಇಂಟೆಸ್ಟೈನನ್ನು ಕ್ಲೆನ್ಸ್ ಮಾಡ್ತಾ ಹೋಗುತ್ತೆ. ಈಗ ಇದು ಪ್ರೆಷರ್ ಪೂರ್ತಿಯಾಗಿ ಬಿಟ್ಟಿದೆ. ಪಲಾವು ಕೂಡ ಉದುರುದ್ರಾಗಿ ತಯಾರಾಗಿದೆ. ಒಂದ್ಸಲ ಉಪ್ಪು ಖಾರ ಎಲ್ಲ ಸರಿ ಆಗಲಿ ಅಂತ ತಿರುಗಿಸ್ಬಿಟ್ಟು ಈಗ ಇದನ್ನ ಒಂದು ಬಟ್ಲಿಗೆ ಬಗ್ಗಿಸ್ಕೊಳ್ಳೋಣ. ಸೊ ಈ ಹೊನಗೊನೆ ಸೊಪ್ಪಿನ ಬಿಸಿ ಬಿಸಿ ಪಲಾವ್ ತಯಾರಾಗಿದೆ. ತಿನ್ನಕ್ಕೂ ರುಚಿಯಾಗಿರುತ್ತೆ, ಹಾಗೆ ಕಣ್ಣಿನ ಆರೋಗ್ಯಕ್ಕೂ ಕೂಡ ತುಂಬಾನೇ ಒಳ್ಳೆಯದು.